ಟ್ರಕ್ ಒಂದು ಬೀಳುವ ಸ್ಥಿತಿಯಲ್ಲಿ ನಿಂತಿದೆ ಸ್ವಲ್ಪ ಆದ್ರೂ ಕೂಡ ಟ್ರಕ್ ಇನ್ನೇನು ಬಿದ್ದೇ ಬೀಳುತ್ತೆ ಇರುವ ರೀತಿಯಲ್ಲಿ ಕಾಣಿಸ್ತಾ ಮತ್ತೊಂದು ಕಡೆಯಿಂದ ತಾಯಿಯೊಬ್ಬರು ಜೋರಾಗಿ ಅಳ್ತಿದ್ದಾರೆ ನನ್ನ ಮಗನನ್ನು ರಕ್ಷಿಸಿ ಅಂತ ಹೇಳಿ ಅವರು ಕಣ್ಣೀರನ್ನು ಹಾಕ್ತಿದ್ದಾರೆ ಎಲ್ಲ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಗುಜರಾತ್ನ ವಡೋದರ ಭಾಗ ಅಲ್ಲಿ ಗಂಭೀರ ಎನ್ನುವಂತಹ ಸೇತುವೆ ಇದ್ದಕ್ಕಿದ್ದ ಹಾಗೆ ಕುಸಿದು ಬಿದ್ದಿದೆ ಅದು ಕೂಡ ಸೇತುವೆಯ ಮಧ್ಯಭಾಗ ವಾಹನ ದಟ್ಟಣೆ ಇದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸೇತುವೆ ಕುಸಿದೆ ನಾವೊಂದು ಒಂದು ಸೇತುವೆಯ ಮೇಲೆ ವೆಹಿಕಲ್ ನೋತಿರ್ತೀವಿ ಅಂತ ಇಟ್ಕೊಳ್ಳಿ ಹೋಗುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸೇತುವೆ ಕುಸಿದು ಬಿಟ್ಟರೆ ನಮ್ಮ ಪರಿಸ್ಥಿತಿ ಹೇಗಾಗ್ಬೇಡ ಇವತ್ತು ಅಲ್ಲಿ ಆಗಿದ್ದು ಕೂಡ ಅದೇ ಯಾರದ್ದೋ ನಿರ್ಲಕ್ಷ್ಯಕ್ಕೆ ಯಾರದ್ದೋ ಬೇಜವಾಬ್ದಾರಿ ತರಕ್ಕೆ ಹತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಸಾಕಷ್ಟು ಮಂದಿ ಗಂಭೀರವಾಗಿ ು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತಹ ಸ್ಥಿತಿ ಎದುರಾಗಿದೆ ಹಾಗಾದ್ರೆ ಘಟನೆ ಏನು ಆ ವಿವರವನ್ನ ಗಮನಿಸ್ತಾ ಹೋಗೋಣ ನಾವು ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತಹ ವಿವರ ಯಾಕಂದ್ರೆ ನಮ್ಮ ವ್ಯವಸ್ಥೆ ಹೇಗಿದೆ ಅಥವಾ ಎಂತ ದರಿದ್ರ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬರುತ್ತೇವೆ ಅಂತ ನಾವು ಬಹಳ ಸ್ಪಷ್ಟವಾಗಿ ಅರಿವಿಗೆ ಬರುತ್ತೆ ಪ್ರಕೃತಿ ವಿಕೋಪ ಆದಾಗ ನಾವು ಅದನ್ನ ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಯಾಕಂದ್ರೆ ಮನುಷ್ಯನ ಕಂಟ್ರೋಲ್ ಅಲ್ಲಿ ಅದು ಇರೋದಿಲ್ಲ ಆದ್ರೆ ಇವತ್ತು ಆದಂತ ಇದು ಅಂತ ಇದೆಯಲ್ಲ ಮ್ಯಾನ್ ಮೇಡ್ ಮಿಸ್ಟೇಕ್ ಇದು ಅಂದ್ರೆ ಮನುಷ್ಯನಿಂದಲೇ ಆದಂತಹ ದುರಂತ ಯಾರಾದ್ರೆ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗಿತ್ತು ಅಂತವರು ನಿರ್ಲಕ್ಷ್ಯವನ್ನ ತೋರಿದಂತಹ ಕಾರಣಕ್ಕಾಗಿ ಇಂಥದ್ದೊಂದು ದುರಂತ ಇದೀಗ ಸಂಭವಿಸಿದೆ ಹೀಗಾಗಿ ಅಲ್ಲಿನ ಸರ್ಕಾರವನ್ನ ಅಲ್ಲಿನ ಆಡಳಿತವನ್ನ ನಾವೆಲ್ಲರೂ ಕೂಡ ದೂಷಿಸಲೇಬೇಕು ಈಗ ಘಟನೆಯ ವಿವರವನ್ನ ಗಮನಿಸೋಣ ಇದು ಗುಜರಾತ್ನ ವಡೋದರದಿಂದ ಆನಂದ್ ಎನ್ನುವಂತಹ ಭಾಗವನ್ನ ಸಂಪರ್ಕಿಸುವಂತ ಸೇತುವೆ ಅಲ್ಲಿ ಮಹೀಸಾಗರ್ ಎನ್ನುವಂತಹ ನದಿ ಹರಿಯುತ್ತೆ ಆ ನದಿಯ ಮೇಲೆ ಗಂಭೀರ ಎನ್ನುವಂತ ಸೇತುವೆ ಇದೆ ಸಾವಿರದ ಒಂಬೈನೂರ ಎಂಬತ್ತ ಐದರ ಸಂದರ್ಭದಲ್ಲಿ ಉದ್ಘಾಟನೆ ಆದಂತ ಸೇತುವೆ ಇದು ಈಗಾಗಲೇ ಆ ಸೇತುವೆ ನಿರ್ಮಾಣ ಆಗಿ ನಲವತ್ತ ಮೂರು ವರ್ಷ ಆಗಿದೆ ಅಂದ್ರೆ ಇತ್ತೀಚೆಗೆ ನಿರ್ಮಾಣ ಆದಂತ ಸೇತುವೆ ಅಲ್ಲ ಅದು ಅಂದ್ರೆ ಯಾಕೆ ನಾವಲ್ಲಿ ಸ್ಥಳೀಯ ಆಡಳಿತವನ್ನು ದೂಷಿಸಬೇಕು ಅಂದ್ರೆ ಆ ಸೇತುವೆ ನಲವತ್ಮೂರು ವರ್ಷ ಹಳೆಯ ಸೇತುವೆ ಆದಂತ ಕಾರಣಕ್ಕಾಗಿ ಸಂಪೂರ್ಣವಾಗಿ ಶಿಥಲವಾಗಿತ್ತು ಯಾವಾಗ ಬೇಕಾದರೂ ಬೀಳಬಹುದು ಎನ್ನುವಂತಹ ಸ್ಥಿತಿಯಲ್ಲಿತ್ತು ಎರಡು ಸಾವಿರದ ಹದಿನೇಳರಿಂದಲೂ ಕೂಡ ಆಗಾಗ ಅಲ್ಲಿ ಪ್ರತಿಭಟನೆ ನಡೀತಾನೆ ಇತ್ತು ಅಂದ್ರೆ ದೊಡ್ಡ ಗಾತ್ರದ ವಾಹನಗಳ ಸಂಚಾರವನ್ನು ನಿಷೇಧಿಸಬೇಕು ಅಂತ ಒಮ್ಮೆ ಪ್ರತಿಭಟನೆ ಮತ್ತೊಮ್ಮೆ ಆ ಸೇತುವೆಯನ್ನು ಸಂಪೂರ್ಣವಾಗಿ ಡೆಮಾಲಿಶ್ ಮಾಡಿ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಎನ್ನುವಂತ ಒತ್ತಾಯ ಅಥವಾ ಆ ಸೇತುವೆಯನ್ನು ಸರಿಯಾದ ರೀತಿಯಲ್ಲಿ ರಿಪೇರ್ ಮಾಡಬೇಕು ಎನ್ನುವಂತಹ ಒತ್ತಾಯ ಈ ರೀತಿಯಾಗಿ ನಿರಂತರವಾಗಿ ಪ್ರತಿಭಟನೆ ಆಗ್ರಹ ಅಂತ ನೆಲವೂ ಕೂಡ ಕೇಳಿ ಬರ್ತಾನೆ ಇತ್ತು ಇದು ಸರ್ಕಾರದ ಗಮನಕ್ಕೂ ಕೂಡ ಇತ್ತು ಆದ್ರೆ ಸರ್ಕಾರ ಆರಂಭದಲ್ಲಿ ಈ ವಿಚಾರವನ್ನು ತೀರಾ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ ಆದ್ರೆ ಒಂದು ವರ್ಷದ ಹಿಂದಷ್ಟೇ ರಿಪೇರ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ಆದ್ರೆ ಅದು ಕೇವಲ ಂತ ಕೆಲಸ ಆಗಿತ್ತು ಸರಿಯಾದ ರೀತಿಯಲ್ಲಿ ರಿಪೇರಿ ಆಗಿರಲಿಲ್ಲ ಆ ಕಾರಣಕ್ಕಾಗಿಯೂ ಕೂಡ ಆ ಭಾಗದ ಜನ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ರು ಅದಾದ ಬಳಿಕ ಇತ್ತೀಚೆಗಷ್ಟೇ ಹೊಸ ಸೇತುವೆ ನಿರ್ಮಾಣಕ್ಕೆ ಪ್ಲಾನ್ ಅನ್ನು ರೂಪಿಸಲಾಗಿತ್ತಂತೆ ಅಂದ್ರೆ ಇತ್ತೀಚೆಗೆ ತೀವ್ರ ವಿರೋಧ ವ್ಯಕ್ತವಾದ ಬಳಿಕ ಅಥವಾ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ ಬಳಿಕ ಸ್ವಲ್ಪ ಮುಂಚೆ ಎಚ್ಚೆತ್ತುಕೊಂಡಿದ್ರು ಕೂಡ ಇವತ್ತಿನ ದುರಂತವನ್ನ ತಪ್ಪಿಸೋದಕ್ಕೆ ಎಲ್ಲ ಅವಕಾಶವೂ ಕೂಡ ಇತ್ತು ಆ ಕಾರಣಕ್ಕಾಗಿ ಈಗ ಅಲ್ಲಿನ ಬಿಜೆಪಿ ಸರ್ಕಾರದ ವಿರುದ್ಧ ಅಥವಾ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ವಿರುದ್ಧ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತದೆ ಈಗ ಇವತ್ತಿನ ಘಟನೆಯ ವಿಚಾರಕ್ಕೆ ಬರೋದಾದ್ರೆ ಬೆಳಗ್ಗೆ ಮುಂಚೆ ಏಳು ಮೂವತ್ತರ ಸುಮಾರಿಗೆ ತುಂಬಾ ಸಂಚಾರ ಘಟನೆ ಇರುವ ಸೇತುವೆ ಯಾಕಂದ್ರೆ ಎರಡು ಪ್ರಮುಖ ನಗರವನ್ನ ಸಂಪರ್ಕಿಸುವಂತಹ ಅತಿ ವೃದ್ಧವಾಗಿರುವಂತಹ ಸೇತುವೆ ಇದು ಸದಾಕಾಲದಲ್ಲಿ ವೆಹಿಕಲ್ ಗಳು ಓಡಾಟ ಇದ್ದಾರೆ ದೊಡ್ಡ ದೊಡ್ಡ ಟ್ರಕ್ ಗಳು ಸಣ್ಣ ಪುಟ್ಟ ವೆಹಿಕಲ್ಸ್ ಗಳು ಎಲ್ಲವೂ ಕೂಡ ಓಡಾಡುತ್ತಿರುತ್ತೆ ಅದೇ ರೀತಿಯಾಗಿ ಏಳು ಮೂವತ್ತರ ಸುಮಾರಿಗೆ ಆ ಸೇತುವೆ ಮೇಲೆ ವೆಹಿಕಲ್ ಗಳು ಓಡಾಡ್ತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸೇತುವೆಯಲ್ಲಿ ಬಿರುಕು ಕಾಣಿಸ್ಕೊಡುತ್ತೆ ಧಪ್ಪ ಅಂತ ಹೇಳಿ ಸೇತುವೆ ಕೆಳಗಡೆ ಬಿದ್ದೇ ಬಿಡುತ್ತೆ ದೊಡ್ಡದಾಗಿರುವಂತಹ ಶಬ್ದ ಬರುತ್ತೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಐದು ವಾಹನಗಳು ಕೆಳಗಡೆ ಹೋಗಿ ಬಿದ್ದೇ ಬಿಡುತ್ತೆ ಒಂದು ಎರಡು ಟ್ರಕ್ಕು ಜೊತೆಗೆ ಉಳಿದಂತೆ ಕೂಡ ಒಳಗಡೆ ಹೋಗಿ ಕೆಳಗಡೆ ಬಿದ್ದು ಬಿಡುತ್ತೆ ತಕ್ಷಣವೇ ಸುತ್ತಮುತ್ತ ಇದ್ದಂತ ಜನ ಓಡ್ಬರ್ತಾರೆ ಎಲ್ಲರೂ ಕೂಡ ಜೋರಾಗಿ ಕೂಗೋದಕ್ಕೆ ಶುರು ವಿಚಾರವನ್ನು ರಕ್ಷಣಾ ತಂಡದವರಿಗೂ ಕೂಡ ತಲುಪಿಸಲಾಗುತ್ತೆ ಅವರು ಬರುವಷ್ಟರಲ್ಲಿ ಒಂದಷ್ಟು ಜನರ ಪ್ರಾಣ ತರದ ಹೋಗಿ ಆಗಿರುತ್ತೆ ಒಂದಷ್ಟು ಮಂದಿ ಮಾತ್ರ ಈಜ್ ಈಜಿ ನದಿಯನ್ನ ಸೇರ್ತಾರೆ ಇನ್ನುಳಿದಂತಹ ಅಲ್ಲಿ ಒಳಗಡೆ ಮುಳುಗಿ ಸಾಯನ ಎದುರಾಗಿಬಿಡುತ್ತೆ ಒಂದಷ್ಟು ಮಂದಿ ವೆಹಿಕಲ್ಸ್ ಒಳಗಡೆ ಅದೇ ರೀತಿಯಾಗಿ ಮೃತರಾಗಿದ್ದಾರೆ ಒಂದಷ್ಟು ಮಂದಿ ವೆಹಿಕಲ್ಸ್ ನಿಂದ ಹೊರಗಡೆ ಬರುವಂತಹ ಪ್ರಯತ್ನವನ್ನು ಪಟ್ಟಿದ್ದಾರೆ ಆದರೆ ಸ್ವಿಮ್ ಬರದಂತಹ ಕಾರಣಕ್ಕಾಗಿ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ ಸದ್ಯಕ್ಕೆ ಸಿಕ್ಕಿರುವಂತಹ ಲೆಕ್ಕದ ಪ್ರಕಾರ ಸಾವಿನ ಸಂಖ್ಯೆ ಹತ್ತಕ್ಕೆ ತಲುಪಿದೆ ಆ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಯಾಕಂದ್ರೆ ಒಂದಷ್ಟು ಮಂದಿಯನ್ನು ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಒಂದಷ್ಟು ಮಂದಿ ಔಟ್ ಆಫ್ ಡೇಂಜರ್ ಆದರೆ ಇನ್ನೊಂದಷ್ಟು ಮಂದಿ ಗಂಭೀರ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದಾವೆ ಇದು ಆಗಿರುವಂತಹ ದುರಂತ ಅದು ಇನ್ನೊಂದು ಟ್ರಕ್ ಇನ್ನೇನು ಬೀಳುವ ಸ್ಥಿತಿಯಲ್ಲಿ ಇತ್ತು ಆ ಟ್ರಕ್ ಅನ್ನ ಹಿಂದೆ ಹೇಳ್ಕೊಳ್ಳುವಂತಹ ಕೆಲಸವನ್ನ ಮಾಡಲಾಗಿದೆ ಹಾಗೆ ನದಿಗೆ ಬಿದ್ದಂತ ಟ್ರಕ್ ಅನ್ನು ಕೂಡ ಮೇಲೆತ್ತುವಂತ ಕೆಲಸವನ್ನ ಮಾಡಲಾಗಿದೆ ಈ ರೀತಿಯಾಗಿ ಸೇತುವೆ ಮೇಲೆ ವೆಹಿಕಲ್ಸ್ ಗಳು ಓಡಾಡ್ತಿದ್ದ ಸಂದರ್ಭದಲ್ಲಿ ಸೇತುವೆಯ ಮಧ್ಯಭಾಗ ಸರಿಯಾಗಿ ಸೇತುವೆಯ ಮಧ್ಯಭಾಗ ಸಂಪೂರ್ಣವಾಗಿ ಕುಸಿದು ಬಿದ್ದು ಬಿಟ್ಟಿದೆ ಅಂದ್ರೆ ಆ ಸೇತುವೆಯನ್ನೇ ಕಂಪ್ಲೀಟ್ ಡಿವೈಡ್ ಮಾಡುವ ರೀತಿಯಲ್ಲಿ ಆ ಮಧ್ಯದ ಒಂದು ಸ್ಲಾಬ್ ಇರುತ್ತಲ್ಲ ಆ ಸ್ಲಾಬ್ ಕಂಪ್ಲೀಟ್ ಆಗಿ ಕೆಳಗಡೆ ಬಿದ್ದು ಬಿಟ್ಟಿದೆ ಸದ್ಯ ಇದೇ ವಿಚಾರ ಸಂಬಂಧಪಟ್ಟ ಹಾಗೆ ತೀವ್ರವಾದಂತಹ ಆಕ್ರೋಶವೂ ಕೂಡ ವ್ಯಕ್ತವಾಗ್ತದೆ ಸ್ಥಳೀಯ ಆಡಳಿತದ ವಿರುದ್ಧವಾಗಿ ಯಾಕಂದ್ರೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಸಂಪೂರ್ಣ ಪಣಿಯನ್ನ ಅಲ್ಲಿನ ಬಿಜೆಪಿ ಸರ್ಕಾರವೇ ಹೊತ್ಕೊಳ್ಬೇಕಾಗತ್ತೆ ನಾವು ಗುಜರಾತ್ ಅಂದಾಗ ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಿರ್ತೀವಿ ಏನು ಅಭಿವೃದ್ಧಿಗೆ ಮಾಡಲ್ಲದು ಆ ರಾಜ್ಯ ಆ ರಾಜ್ಯದ ಅಭಿವೃದ್ಧಿಯ ರೀತಿಯಲ್ಲಿ ಬೇರೆ ರಾಜ್ಯಗಳ ಅಭಿವೃದ್ಧಿಯನ್ನು ಕೂಡ ಮಾಡಬೇಕು ಎನ್ನುವ ರೀತಿಯಲ್ಲಿ ಆದರೆ ಇವತ್ತಿನ ಈ ದುರಂತವನ್ನ ಗಮನಿಸಿದಾಗ ಬೇರೆ ಬೇರೆ ರೀತಿಯಲ್ಲಿ ನೆಲ್ರಿಗೂ ಕೂಡ ಯೋಚನೆ ಬರೋದಕ್ಕೆ ಶುರುವಾಗುತ್ತೆ ಯಾಕಂದ್ರೆ ಸೇತುವೆ ಹೊಸ ಸೇತುವೆ ಅಲ್ಲ ಹೌದು ಹಳೆ ಸೇತುವೆ ನಲವತ್ ಮೂರು ವರ್ಷದ ಹಿಂದೆ ಕಟ್ಟಿರುವಂತಹ ಸೇತುವೆ ಆದರೆ ಆ ಸೇತುವೆ ಸಂಬಂಧಪಟ್ಟಾಗ ಎಷ್ಟೆಲ್ಲ ಕಂಪ್ಲೇಂಟ್ಸ್ ಬಂದ ಸಂದರ್ಭದಲ್ಲಿ ಅಥವಾ ಸೇತುವೆ ಯಾವಾಗ ಬೇಕಾದರೂ ಕುಸಿದು ಬೀಳಬಹುದು ಅನ್ನೋದು ಸರ್ಕಾರದ ಗಮನಕ್ಕೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ಪರಿಯಾದಂಥ ನಿರ್ಲಕ್ಷ್ಯ ಈ ಪರಿಯಾದಂಥ ಬೇಜವಾಬ್ದಾರಿ ತನಗೆಲ್ಲ ಇದನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕಾಗ್ಲಿ ಅಥವಾ ಇದನ್ನು ಸಹಿಸಿಕೊಳ್ಳಬಹುದು ಅಂತ ಹೇಳೋದಕ್ಕಾಗಲಿ ಸಾಧ್ಯವೇ ಇಲ್ಲ ಎಚ್ಚೆತ್ತುಕೊಳ್ಳಬೇಕಾಗಿತ್ತು ಆದರೆ ಸರ್ಕಾರವೇ ಇದೀಗ ಹತ್ತು ಮಂದಿಯನ್ನು ಬಲಿ ಿದೆ ಅಥವಾ ಸರ್ಕಾರವೇ ಹತ್ತು ಮಂದಿಯನ್ನ ಸಾಯಿಸಿ ಬಿಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಈಗ ನಾನಾ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ ಹಾಗೆ ಹೀಗೆ ಕಥೆ ರೀತಿಯಲ್ಲಿ ನಾವು ಹೊಸ ಸೇತುವೆಗೆ ಪ್ಲಾನ್ ಮಾಡ್ತಿದ್ವಿ ಎಷ್ಟು ದುರಂತ ಆಯಿತು ಎನ್ನುವಂತ ಹೇಳ್ತಿದ್ದಾರೆ ಇದೇ ಎಚ್ಚೆತ್ತುಕೊಳ್ಳುವಿಕೆ ಒಂದು ವರ್ಷದ ಹಿಂದೆ ಇದ್ರೆ ಇಂತಹ ಸಮಸ್ಯೆ ಆಗ್ತಾ ಇರಲಿಲ್ಲ ಅದು ಕೂಡ ಸಣ್ಣ ಪುಟ್ಟ ಸೇತುವೆ ಅಂತೂ ಅಲ್ಲವೇ ಅಲ್ಲ ಅಷ್ಟು ಉದ್ದವವಾಗಿರುವಂತಹ ಸೇತುವೆ ಎರಡು ಪ್ರಮುಖ ನಗರಗಳನ್ನು ಸಂಪರ್ಕಿಸುವ ಸೇತುವೆ ಪ್ರತಿದಿನ ಲಕ್ಷಾಂತರ ವೆಹಿಕಲ್ಸ್ ಗಳು ಓಡಾಡುವಂತಹ ಸೇತುವೆ ಅಥವಾ ಆ ಭಾಗದ ಜೀವನಾಡಿ ಅಂತ ಕರ್ಸ್ಕೊಂಡಂತಹ ಸೇತುವೆ ಆದ್ರೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ ಸ್ಥಳೀಯ ಆಡಳಿತ ಇದು ನಮ್ಮ ದರಿದ್ರ ವ್ಯವಸ್ಥೆ ಇದು ಯಾವುದೋ ಒಂದು ರಾಜ್ಯಕ್ಕೆ ಒಂದು ನಗರಕ್ಕೆ ಸೀಮಿತ ಆಗಿಲ್ಲ ಪ್ರತಿ ಭಾಗದಲ್ಲೂ ಕೂಡ ಇದೇ ರೀತಿಯಾಗಿದೆ ಅಲ್ಲಿನ ಬೇಜವಾಬ್ದಾರಿ ಸರ್ಕಾರಗಳು ಬೇಜವಾಬ್ದಾರಿ ಆಡಳಿತ ಬೇಜವಾಬ್ದಾರಿ ಜನಪ್ರತಿನಿಧಿಗಳು ಅವರಿಂದಾಗಿ ಎಷ್ಟು ಜನ ಇನ್ನು ಪ್ರಾಣವನ್ನು ಕಳ್ಕೊಳ್ಬೇಕು ಗೊತ್ತಿಲ್ಲ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ ಪ್ರಕೃತಿ ವಿಕೋಪ ಆದಾಗ ಅದು ಮನುಷ್ಯನ ಕಂಟ್ರೋಲಲ್ಲಿ ಇರೋದಿಲ್ಲ ಏನು ಮಾಡಬೇಕು ಸಾಧ್ಯ ಆಗೋದಿಲ್ಲ ಆದರೆ ಎಲ್ಲವೂ ಕೂಡ ಮನುಷ್ಯನ ಕಂಟ್ರೋಲಲ್ಲಿ ಇತ್ತು ಆದರೆ ಮನುಷ್ಯನ ಆ ನಿರ್ಲಕ್ಷ್ಯದಿಂದಲೇ ಇವತ್ತು ಒಂದಷ್ಟು ಮಂದಿ ಬಲಿಯಾಗುವಂಥ ಪರಿಸ್ಥಿತಿ ಇರಬೇಕು